ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಉಜ್ಜನಿ ಪೀಠದ ಗ್ರಾಮದಲ್ಲಿ ಸ್ವಚ್ಛತೆ ಕಾಣದೆ ಕೈಬೀಸಿ ಕರೆಯುತ್ತಿವೆ ಅಪಘಾತಕ್ಕೆ ತೆಗ್ಗುಗುಂಡಿಗಳು, ಅನಾರೋಗ್ಯಕ್ಕೆ ಸಾಂಕ್ರಾಮಿಕ ರೋಗಗಳು, ಜನರು ಭಯದ ಭೀತಿಯಲ್ಲಿ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಶ್ರೀ ಕ್ಷೇತ್ರ ಉಜ್ಜನಿ ಮರಳುಸಿದ್ದೇಶ್ವರ ಪೀಠ ಒಂದಾಗಿದ್ದು, ಈ ಗ್ರಾಮದ ಸನ್ನಿಧಿಯಲ್ಲಿ ತೆಗ್ಗುಗುಂಡಿಗಳ ತಾಣವಾಗಿ ಜನರನ್ನು ಅಪಘಾತಕ್ಕೆ ಆಹ್ವಾನಕ್ಕಾಗಿ ಕಾಯ್ತಾ ಇವೆ. ಜನರು ದಿನನಿತ್ಯದ ದ್ವಿಚಕ್ರ ವಾಹನದಲ್ಲಿ, ಬೈಕ್ನಲ್ಲಿ ಓಡಾಡುವಂಥ ಜನರು ಭಯದಿಂದ ಓಡಾಡುವಂಥ ಪರಿಸ್ಥಿತಿ ಹಾಗೂ ಗೋಳಾಟವಾಗಿದೆ ಎಂದು ತಮ್ಮ ನೋವನ್ನು ತಿಳಿಸಿರುತ್ತಾರೆ. ಈ ದೇವಸ್ಥಾನಕ್ಕೆ ಸುಮಾರು ಜನ ಭಕ್ತಾದಿಗಳು ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ವಾರಗಳಲ್ಲಿ ಅನೇಕ ಜನರು ದರ್ಶನಕ್ಕೆ ಬರುತ್ತಾರೆ. ಆದರೆ ಗ್ರಾಮದಲ್ಲಿ ಸಾರ್ವಜನಿಕ ಶೌಚಾಲಯ ಇಲ್ಲದೆ ಹೆಣ್ಣು ಮಕ್ಕಳ ನರಕಯಾತನೆಯಾಗಿದೆ. ಇದನ್ನೆಲ್ಲ ಅರಿತ ಸ್ಥಳೀಯರು ನಮ್ಮ ಸುದ್ದಿವಾಹಿನಿಗೆ ಅಲ್ಲಿನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಬೇಸರ ವ್ಯಕ್ತಪಡಿಸಿದ್ದಾರೆ. ಹಾಗೆ ಗ್ರಾಮದಲ್ಲಿ ಸ್ವಚ್ಛತೆ ಕಾಣದೆ ಮರೆಮಾಚಿದೆ ಕಾರಣ ಸೊಳ್ಳೆಗಳು ಹಾಗೂ ರೋಗಗಳು ಜನರಿಗೆ ಹರಡುವುದರಲ್ಲಿ ಎರಡು ಮಾತಿಲ್ಲ ಅಂತಾರೆ ಸಾರ್ವಜನಿಕರು.
ಇನ್ನೊಂದು ಶೌಚಾಲಯ, ಜನ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ದೇವಸ್ಥಾನದಿದೆ, ಅಲ್ಲಿ ಹೊರಗಡೆ ಬಂದವ್ರಿಗೆ ಹೊರಗಡೆ ಬೇಕಲ್ಲ, ಹೊರಗಡೆ ಪಂಚಾಯತಿಯಿಂದ ಒಂದು ಅಭಿವೃದ್ಧಿನೂ ಇಲ್ಲ.
ಸಂತೆ ಮಾರ್ಕೆಟ್ ಇದೆ.
ಯಾಕಂದ್ರೆ ಬೇಕಾದ್ರೆ ನೀವೇ ಊರಲ್ಲಿ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ನೋಡ್ಕೊಂಬರ್ರಿ. ಒಂದು ದೇವಸ್ಥಾನಕ್ಕೆ ಹೋಗೋ ಇದು ಜಟಪ್ಪ ಹೋಗೋ ರೋಡ್ ನೋಡಿ, ನಿನ್ನೆ ಮಳೆ ಬಂದತೆ, ಜನಗಳಿಗೆ ಹೋಗೋ ವ್ಯವಸ್ಥೆ ಸರಿ ಇಲ್ಲ, ಎಲ್ಲ ಕೆಸರಲ್ಲೇ ಹೋಗಿದ್ದಾರೆ. ಇದೇ ಇವತ್ತಿನ್ನೂ ಡ್ರೈ ಆಗೈತೆ, ನಿನ್ನೆ ಭಾಳ ಹಿಂಸೆ ಪಟ್ಟಿದ್ದಾರೆ ಜನ.
ಇಲ್ಲಿ ಶ್ರೀ ಕ್ಷೇತ್ರ ಮರುಳಸಿದ್ದೇಶ್ವರ ಇರೋದ್ರಿಂದ ಹಾಂ ಹಾಂ
ದೇವಸ್ಥಾನಕ್ಕೆ ರೋಡ್ ಇದೆ, ಹಂಗಾಗಿ ಇಲ್ಲಿ ಸ್ವಲ್ಪ ರೋಡ್ ಮಾಡ್ಕೊಳ್ಳಿ ಅಂತ ಭಾಳ ವಿನಂತಿ ಮಾಡ್ಕೊಳ್ತಾ ಇದ್ವಿ. MLAಗೂ ಮಾಡ್ಕೊಂಡಿವಿ, ಮತ್ತು ZP ಮೆಂಬರ್ಗೂ ಮಾಡ್ಕೊಂಡಿವಿ, ಯಾವುದೂ ಕೆಲಸ ಆಗ್ತಾ ಇಲ್ಲ ಇಲ್ಲಿ.
ಹೆಸರು?
ವೀರಣ್ಣ.
ಹಾಂ ಹಾಂ ರೀ.
ಇದು ಇವತ್ತಿಂದ ಅಲ್ಲ, ನಾವು ಸಣ್ಣಾರಿ ಸಟ್ ನೋಡ್ತೀವಿ, ಅಡ್ಡಾಡೋಸ್ತಿ ಸಮಸ್ಯೆ ಒಂದು ಬರ್ರಿ, ಮಳೆ ಬರಲಿ ನಾವು ನಿಂತ್ಕೊಂಡು ಬರ್ರಿ, ನಿಂತ್ಕೊಳಕ್ ಕೂಡ ಇಲ್ಲ ಆಗಲ್ಲ ಇಲ್ಲಿ.
ಹಾಂ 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 ಹಾಂ
ಅಷ್ಟು ಸಮಸ್ಯೆ ಇದೆ. ಯಾರೊಬ್ರು ಕೂಡ ಎಲ್ಲ PDOಗಳು, ಅಧ್ಯಕ್ಷರು, ಮೆಂಬರ್ ಎಲ್ಲರೂ ಅಡ್ಡಾಡ್ತಾರೆ ದಿನ ಡಾಕ್ಟರ್ ಇಲ್ಲಿ.
ಹಾಂ ಹಾಂ
ಯಾರೊಬ್ರು ಅದು ತಲೆ ಕೆಡ್ಸ್ಕೊಳಲ್ಲ ಅವ್ರ ಬಗ್ಗೆ. ಯಾರು ಹೇಳೋದೇ ಬೇಕಿಲ್ಲ, ದಿನ
MLAಗಳು ಸರ್.
ಹಾಂ.
ಡಾಕ್ಟರ್ ಅವ್ರು ಇಲ್ಲೇ ಅಡ್ಡಾಡ್ತಾರೆ ಎಲ್ಲರೂ, ಒಬ್ರು ಕೂಡ ತಲೆ ಕೆಡ್ಸ್ಕೊಳಲ್ಲ ಇದ್ರ ಬಗ್ಗೆ.
ಈ ಚರಂಡಿ ಬ್ಲಾಕ್ ಆಗಿ ಎಷ್ಟು ದಿನ ಆತು ರೀ?
ಇದೆಲ್ಲ ಭಾಳ ಒಂದು 2-3 ವರ್ಷ ಆಯ್ತು ಹಂಗೆ ಅದ್ರ ಬಗ್ಗೆ ಯಾರು.
ಹಾಂ ಹಾಂ. 2-3 ವರ್ಷ ಅದೇ ಥರ ಚರಂಡಿ ಇದೆ.
ಹಾಂ, ನೀವು ಇದು ಮಾಡಿದ್ರಲ್ಲ, ಹಂಗಾಗಿ ಅಲ್ಲಿ ಬಂದಾಗ ಹಂಗೆ ಇದೆ. ಅದನ್ನ ಡೈಲಿ ಅಡ್ಡಾಡ್ತಾರೆ ಎಲ್ಲರೂ, ಮೆಂಬರ್ಗಳು ಅಡ್ಡಾಡ್ತಾರೆ, PDO ಅಡ್ಡಾಡ್ತಾರೆ, ಎಲ್ಲರೂ ಅಡ್ಡಾಡ್ತಾರೆ. ಯಾರು ಕೂಡ ಯಾರು ಅದನ್ನ ಗಮನ ಹರಿಸಲ್ಲ.
ಯಾಕಂದ್ರೆ 3 ವರ್ಷಗಳಾದರೂ ಚರಂಡಿಗಳು ತುಂಬಿ ತುಳುಕಿ ರಸ್ತೆಯಲ್ಲಿ ನೀರು ಹರಿಯುವುದರಿಂದ ಸಾಂಕ್ರಾಮಿಕ ರೋಗಗಳು ಮಕ್ಕಳೆನ್ನದೆ, ವೃದ್ಧರೆನ್ನದೆ, ಮಹಿಳೆಯರೆನ್ನದೆ ಗ್ರಾಮಕ್ಕೆ ಗ್ರಾಮವೇ ಅನಾರೋಗ್ಯಕ್ಕೆ ತುತ್ತಾಗುವಂತಹ ಪರಿಸ್ಥಿತಿ ಉಂಟಾಗಬಹುದು. ಚರಂಡಿ ನೀರು ತುಂಬಿ ರಸ್ತೆಯ ತುಂಬ ಹರಿಯುವುದರಿಂದ ರಸ್ತೆಗಳು ಪ್ರತಿದಿನ ಓಡಾಡುವಂತಹ ವಾಹನಗಳಿಂದ ರಸ್ತೆಗಳು ಹಾಳಾಗಿ ಗುಂಡಿಗಳಾಗಿವೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಯಾಕೆಂದರೆ ಪ್ರತಿದಿನ ರಸ್ತೆಯಲ್ಲಿ ಓಡಾಡುತ್ತಿದ್ದವರು ನಮಗೇನು ಸಂಬಂಧವಿಲ್ಲ ಎನ್ನುವ ಹಾಗೆ ಕಂಡು ಬರುತ್ತದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಮೂಲಕ ಆಗುವಂತಹ ಚರಂಡಿ ವ್ಯವಸ್ಥೆ ಹಾಗೂ ಸ್ವಚ್ಛತೆ ವ್ಯವಸ್ಥೆ ಸ್ವಚ್ಛತೆಯನ್ನು ಕಂಡಿಲ್ಲ. ಸ್ಥಳೀಯರು ಗ್ರಾಮದ ಸುತ್ತಲೂ ರಸ್ತೆಗಳು ಉತ್ತಮವಾಗಿವೆ, ಆದರೆ ಊರು ಒಳಗಿನ ರಸ್ತೆಗಳಂತೂ ನೋಡಲು ಸಾಧ್ಯವಾಗಲಿಲ್ಲ.
ವೃದ್ಧರು, ಸಣ್ಣ ಮಕ್ಕಳು ಓಡಾಡುವುದು ತುಂಬಾ ಕಷ್ಟವಾಗಿದೆ. ಕ್ಷೇತ್ರದ ಶಾಸಕರಾದವರು ರಸ್ತೆ ಭೂಮಿ ಪೂಜೆ ಮಾಡಿದ್ದಾರೆ, ಆದರೆ ಊರಲ್ಲಿ ಗುಂಡಿಗಳದ್ದೇ ಸದ್ದಾಗಿದೆ ಎಂದು ಅಪಹಾಸ್ಯವಾಗಿ ಜನರು ಮಾತನಾಡುತ್ತಿದ್ದಾರೆ. ಈ ದಿನದ ಸಮಸ್ಯೆಗಳು ಇವು ಅಲ್ಲ, ಸುಮಾರು ದಿನಗಳಿಂದ ಹೀಗೆ ಇದೆ. ಇಲ್ಲಿನ ಅಧಿಕಾರಿಗಳು ಮತ್ತು ಜನನಾಯಕರು ಕಣ್ಣು ಮುಚ್ಚಿ ಕುಳಿತಿದ್ದಾರೆ.
ಎಲ್ಲ ಬರ್ತೀನಿ ಹೋಲಿ ಬಿಟ್ರೆ ಇನ್ನು ಯಾವ್ದಕ್ಕೆ ಇಲ್ಲಿ ಕೆಲಸ ಮಾಡಲ್ಲ. ಊರ ಅಭಿವೃದ್ಧಿ ಮಾಡೋರು ಯಾರಿಲ್ಲ ಇಲ್ಲಿ.
ಯಾವ ಕೆಲಸ ನಡೆದಲ್ಲ ಅಣ್ಣ?
ಏನು ಮಾಡ್ತಾರೆ ಇಲ್ಲೆಲ್ಲ? ಬರೀ ತಿನ್ನಕ್ಕೆ ಒಂದು ಸಾಯ್ತಾರೆ ನೋಡ್ರಿ. ML ಬಂದ್ಬಿಟ್ಟು ಹಿಂಗೆ ಅಂತಾರೆ, ನಾನು ಅದನ್ನ ಮಾಡಿ, ನಾನು ಇದನ್ನ ಮಾಡಿ ಅಂತ ಹೇಳ್ತಾರೆ. ಏ ಕತೆ ಶಟನ ಮಾಡಲ್ಲ ನೋಡಿ. ರೋಡ್ಗಳು ಹೆಂಗದ ನಮ್ಮೂರಾಗ. ಯಾವನ ಬಿದ್ದು ಬಿದ್ದು ಸತ್ರ ದಿಕ್ಕಿಲ್ಲ, ಯಾವನು ಕೇಳಾರಿಲ್ಲ. ಆ ಪರಿಸ್ಥಿತಿ ಆಗೋಯ್ತು ನಮ್ಮೂರು. ಅದೇ MLA 2-3 ಸಲ ಭಾಷಣ ಮಾಡ್ಯಾರ ಇಲ್ಲಿ ಬಂದು. ಆಗೈತ್ರಿ ರೋಡ್ ಆಗೈತ್ರಿ, ಆಗಿಬಿಡ್ತೈತ್ರಿ ಅಂತ ಹೇಳ್ತಾರೆ. ಇದು ಇವತ್ತುವರೆಗೂ ರೋಡ್ ಆಗಂಗಿಲ್ಲ ಇದು. ಆ ಕಡೆ ಜಾಲಹಳ್ಳಿಯಿಂದ ಆ ಕಡೆ ರೋಡ್ ಆಗೈತಿ, ಈ ಕಡೆಗೆ ನಾಗಿನಹಳ್ಳಿ ತನಕ ರೋಡ್ ಆಗೈತಿ. ಸೆಂಟ್ರ್ ಉಜ್ಜಿನ ಒಳಗೆ ರೋಡ್ ಬಿಟ್ಟಿದ್ದಾರೆ.
ಈಗ ಮಳೆ ಬಂದ್ರಲ್ಲ.
ಉಜ್ಜಿನಾಗ ಇಲ್ಲಿ ಯಾರು ಓಟ್ ಹಾಕಿಲ್ಲ ಅವ್ರಿಗೆ. ಎಲೆಕ್ಷನ್ ಬಂದಾಗ ಬಂದಾಗ ಓಟಿಗೆ ಬರ್ತಾರೆ ಅವರೆಲ್ಲ.
ಇನ್ನು ಮುಂದೆ ಆದರೂ ಕ್ಷೇತ್ರದ ಶಾಸಕರು ಗಮನ ಹರಿಸಿ ಸಂಬಂಧಪಟ್ಟಂಥ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿಯಿಂದ ಸ್ವಚ್ಛತೆ ಕಾಪಾಡಲು ಮುಂದಾಗಬೇಕು ಎನ್ನುವುದು ಸಾರ್ವಜನಿಕರ ಆಗ್ರಹ. ವರದಿ ರಾಘವೇಂದ್ರ ಸಾಲುಮನೆ.